ಆಳಂದ ಕ್ಷೇತ್ರ ನಿಮ್ಮದೇ ಕ್ಷೇತ್ರ, ನಿಮ್ಮದೇ ಶಾಸಕರು ಇರೋದ್ರಿಂದಾಗಿ ಒಂದು ಪಕ್ಷ ಬಿಫೋರ್ ಎಲೆಕ್ಷನ್ ಈ ರೀತಿ ಡಿಲೀಟ್ ಆಗಿದೆ ಅನ್ನೋದೇ ಆದರೆ, ಈಗ ನೀವು ಹೇಳಿದಂಥ ನಿಮ್ಮ ಕಾಂಗ್ರೆಸ್ ಮತದಾರರು ಅಂತ ಸೆಟ್ ಆಫ್ 6,000 ಪ್ಲಸ್ ಏನು ಮತದಾರರಿದ್ದಾರೆ, ಅವ್ರು ನಿಮಗೆ ಓಟ್ ಹಾಕಬೇಕು ಅಂತಿಲ್ಲ.
ಅಂತ ಹೇಳ್ತಾ ಇಲ್ಲ. ಇಲ್ಲ,
ಜನಸಾಮಾನ್ಯರ ಮತದಾರರ ಮನಸ್ಸನ್ನು ನೀವು ಹಿಂಗೆ ಅಂತ ಜಡ್ಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ. If it is ಆ ನಿರ್ಧಾರವನ್ನೇ ತೆಗೆದುಕೊಂಡಿದ್ದು ಅಂತ ಆಗಿದ್ರೆ ಬಿಜೆಪಿಗೂ ಅದು ಲಾಸೇ ಅಲ್ವಾ?
ಅವ್ರು ಯಾರಿಗೆ ಬೇಕಾದ್ರೂ ವೋಟ್ ಹಾಕಿರ್ಲಿ.
ಒಂದು ಪಕ್ಷ ಅವ್ರು ಬಿಜೆಪಿಗೆ ಓಟ್ ಹಾಕೋರೇ ಆಗಿದ್ರು ಅಂತ ಅನ್ಕೊಳ್ಳೋಣ.
ಅಲ್ಲ, ನಾನು ಇದೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರುವಂತದ್ದು, ಅವ್ರು ಯಾರಿಗೆ ವೋಟ್ ಹಾಕಿರೋರಾಗಿರ್ಲಿ, ಅವ್ರು ನಮ್ಮ ವೋಟರ್ಸೇ ಆಗಿರ್ಲಿ, ಬಿಜೆಪಿಯ ವೋಟರ್ಸೇ ಆಗಿರ್ಲಿ, ಅಥವಾ ಜೆಡಿಎಸ್ ವೋಟರ್ಸೇ ಆಗಿರ್ಲಿ, ಅಥವಾ ಇಂಡಿಪೆಂಡೆಂಟ್ ಗೆ ವೋಟ್ ಹಾಕುವಂತಹ ವೋಟರ್ಸೇ ಆಗಿರ್ಲಿ, ಅವರು ಯಾರೇ ಆಗಿರ್ಲಿ, ಅದೃಷ್ಟವಶಾತ್ ನಾವ್ ಆ ಕ್ಷೇತ್ರವನ್ನ ಗೆದ್ವಿ ದಿವ್ಯಾ.
ಹಾಂ ಹ್ಮ್ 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 ಹ್ಮ್
ಬಹುಶಃ ಆ ಕ್ಷೇತ್ರವನ್ನ ಇದೇ 6,000 ಮತಗಳ ಅಂತರದಿಂದ ನಾವೇನಾದ್ರೂ ಸೋತಿದಿದ್ರೆ ಅವತ್ತಿನ ದಿನ ಎಲೆಕ್ಷನ್ ಕಮಿಷನ್ ಬಹಿರಂಗವಾಗಿ ಬಂದು ಒಪ್ಕೊಳ್ತಿತ್ತ, ಹೌದು ನಮ್ಮಿಂದ ಆಗಿದೆ ಇದು ತಪ್ಪು, ಅಂಡ್ ಏನು ಕಾಂಗ್ರೆಸ್ ಕ್ಯಾಂಡಿಡೇಟ್ should win ಅಂತ ಹೇಳಿ ಅದನ್ನ ಅನೌನ್ಸ್ ಮಾಡಕ್ ಸಾಧ್ಯ ಆಗ್ತಿತ್ತಾ?
ಹ್ಮ್ ಹ್ಮ್ ಸೂಕ್ತ ಸಾಕ್ಷ್ಯಾಧಾರಗಳಿದ್ರೆ ಈಗಲೂ ಕೂಡ I got it. Rahul Gandhi ಅವರು ಅಲ್ಲಿ PPT ಪ್ರೆಸೆಂಟೇಷನ್ ಒಂದು ಕ್ಲಾರಿಟಿ ಕೊಡ್ತಾ ಇದ್ರು.
announce ಮಾಡೋದಕ್ಕೆ ಸಾಧ್ಯ ಆಗ್ತಿತ್ತಾ? ಇಲ್ವಲ್ಲ, ಸ್ವಾಭಾವಿಕವಾಗಿಲ್ಲ.
ಅಂತ ಸಾಕ್ಷ್ಯಾಧಾರಗಳಿದ್ರೆ ಈಗಲೂ ಒಪ್ಕೊಳ್ಬೇಕಾಗತ್ತೆ ಚುನಾವಣಾ ಆಯೋಗ ಅಂತ.
So you need to understand
ಗೆಲುವು ಸೋಲು ನೆಕ್ಸ್ಟ್.
100% 100% ನಾವು ಗೆದ್ಬಿಟ್ಟಿದೀವಿ ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ಸಮಸ್ಯೆ ಆಗಿಲ್ಲ ಅಥವಾ ಅಲ್ಲಿ ವೋಟ್ ಚೋರಿ ಆಗಿಲ್ಲ ಅಂತ ನಾವೇನ್ ಹೇಳ್ತಾ ಇಲ್ಲ.
ಹಾ ಹ್ಮ್ ಹ್ಮ್ ಹೌದು. ಹ್ಮ್
ನಾವು ಗೆದ್ದಿದೀವಿ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಾವು ನಮ್ಮ ಹೋರಾಟವನ್ನ ನಿಲ್ಲಿಸ್ಬಿಡ್ತೀವಿ ಅಂತ ನಾವ್ ಹೇಳ್ತಾ ಇಲ್ಲ.
ಹ್ಮ್ ಗಾಟ್ it.
ನಮಗೇನಾಗ್ಬೇಕಾಗಿದೆ ದಿವ್ಯಾ, 136 ಕ್ಷೇತ್ರಗಳಲ್ಲಿ ನಾವ್ ಇವತ್ತಿನ ರಾರಾಜಿಸ್ತಾ ಇದೀವಿ ಕರ್ನಾಟಕದಲ್ಲಿ ಕೂತ್ಕೊಂಡು.
ಬಂದೆ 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 ಬರ್ತೀನಿ ಸರ್, ಕ್ವಿಕ್ಕಾಗಿ ಹೋಗ್ತಾ. ರೈಟ್.
ಸೊ ಈ ಹೋರಾಟವನ್ನ ನಾವು ಆರಂಭ ಮಾಡುವಂತ ಅನಿವಾರ್ಯತೆ ಆದ್ರೂ ನಮಗೇನಿದೆ.
ಹ್ಮ್ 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 ಬಂದು ಮಾತಾಡೋಣ ಮಾತಾಡೋಣ.
ಆದ್ರೆ ದೇಶದ ಜನರು ಜಾಗೃತಿಗೊಳ್ಬೇಕಾಗಿದೆ.
ಹ್ಮ್.
ಎಲೆಕ್ಷನ್ ಕಮಿಷನ್ ಯಾರ ಕುಮ್ಮಕ್ಕಿಂದ ಇದೆಲ್ಲ ಮಾಡ್ತಾ ಇದೆ ಅನ್ನುವಂಥದ ಉತ್ತರ ಇವತ್ತಿನ ದಿನ ಸಿಗ್ಬೇಕಾಗಿದೆ ನಮಗೆ.